ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ face to face ವಿಶೇಷ ಅತಿಥಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರೂ ಆದಂಥ ಹಾಗೂ BJPಯ ಹಿರಿಯ ಮುಖಂಡರೂ ಆದಂಥ r ashok ಅವರು. ಈಗಾಗಲೇ ದೇಶಾದ್ಯಂತ ಹಾಗೂ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಕರ್ನಾಟಕದಲ್ಲಿ ಈಗಾಗಲೇ 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಮುಕ್ತಾಯವಾಗಿದೆ. ಇನ್ನೂ 14 ಕ್ಷೇತ್ರಗಳಿಗೆ ಬಿರುಸಿನ ಪ್ರಚಾರ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಅತ್ಯಂತ ಸಕ್ರಿಯವಾಗಿ ಹಾಗೂ ಕಾರ್ಯತಂತ್ರ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ r ashok ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಚುನಾವಣೆಯ ಬಗ್ಗೆ ಹಾಗೂ BJPಯ ನಿರೀಕ್ಷೆಗಳ ಬಗ್ಗೆ ಅವರೊಂದಿಗೆ ಮಾತಾಡೋಣ. ಅಶೋಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಈಗಾಗಲೇ ಒಂದು ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಸೊ ಎರಡನೇ ಹಂತದ ಒಂದು ತುರುಸಿನ ಪ್ರಚಾರ ನಡೀತಾ ಇದೆ. ಸೊ ಇಡೀ ರಾಜ್ಯಾದ್ಯಂತ ನೀವು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರಿ ಹಾಗೂ ಕಾರ್ಯತಂತ್ರದ ಮುಖ್ಯವಾದಂತಹ ಭಾಗ ಕೂಡ ನೀವು ಆಗಿದ್ರಿ. ಸೊ BJPಯ ನಿರೀಕ್ಷೆ ಹಾಗೂ BJPಗೆ ಪರವಾಗಿರುವಂಥ ಸಾಧ್ಯತೆಗಳು ಎಷ್ಟಿದೆ?
ನಾನು ಈಗಾಗಲೇ ಆಲ್ಮೋಸ್ಟ್ ಆಲ್ ರಾಜ್ಯದ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಬಂದಿದ್ದೇನೆ. ತುಮಕೂರು ಇರ್ಬೋದು, ಮಂಡ್ಯ, ಮೈಸೂರು, ಚಿಕ್ಕಮಗಳೂರು ಮತ್ತು ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ ಎಲ್ಲ ಜಿಲ್ಲೆಗಳು ಹೋಗಿದ್ದೀನಿ. ಈಗ ಮತ್ತೆ ನಾನು ನಿನ್ನೆ ಕೂಡ ಹಾವೇರಿ ಮತ್ತು ಗದಗಲ್ಲಿ ಹೋಗಿದ್ದೀನಿ. ಮತ್ತು ನಾಳೆ ಶಿವಮೊಗ್ಗ ಮತ್ತು ಬೀದರ್ ಭಾಗದಲ್ಲೂ ನಾನು ಚುನಾವಣಾ ಪ್ರಚಾರ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಕೂಡ ಜನಕ್ಕೆ ಅನಿಸೋವಂಥದ್ದು, ದೇಶದ ವಿಚಾರ ಬಂದಾಗ ನಮಗೆ BJP ಬೇಕು, ದೇಶದ ವಿಚಾರ ಬಂದಾಗ modi ಬೇಕು. ಯಾಕಂದರೆ ದೇಶವನ್ನು ಸಮರ್ಥಶಾಲಿಯಾಗಿ, ಸ್ಟೇಬಲ್ಲಾಗಿ, ಅಂದರೆ ಸ್ಥಿರ ಸರ್ಕಾರ ಕೊಡೋಕ್ಕೆ ಒಂದೇ ಕೆಪಾಸಿಟಿ ಇರುವಂಥದ್ದು BJPಗೆ ಮಾತ್ರ. ಕಾಂಗ್ರೆಸ್ಗೆ ಆ ಥರದ ಒಂದು ಅವಕಾಶ ಇಲ್ಲ. ಅವ್ರು ಸ್ಪರ್ಧೆ ಮಾಡಿರೋದೇ 250 ಸ್ಥಾನ, ಮತ್ತು ಅದರಲ್ಲಿ ಗೆಲ್ಲೋದು ಅವರು 50 ಸೀಟ್ ಗೆಲ್ತಾರೋ ಏನೋ ಗೊತ್ತಿಲ್ಲ. ಅದರಿಂದ ಜನಕ್ಕೆ ದೇಶದ ಭದ್ರತೆ, ದೇಶದ ಅಭಿವೃದ್ಧಿ ಇವೆಲ್ಲವನ್ನು ನೋಡಿ ಜನ BJPಗೆ ವೋಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನು ಚುನಾವಣಾ ಪ್ರಚಾರಕ್ಕೆ ಹೋದಾಗ ಎಲ್ಲನೂ ಕೂಡ modi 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 ಅಂತ ಘೋಷಣೆಗಳನ್ನು ಕೂಗ್ತಾಯಿದ್ರು. ಅದರಿಂದ ಈ ಚುನಾವಣೆಯಲ್ಲಿ ನಾವು ಕರ್ನಾಟಕದಲ್ಲಿ ಎಷ್ಟೇ ಸ್ಥಾನ ಗೆದ್ದರೂ ಕೂಡ ಅದು ಮೋದಿಯವರ ಬಲದಿಂದ ನಾವು ಗೆಲ್ಲುವಂಥದ್ದು.
ಮೊದಲ ಹಂತದಲ್ಲಿ ನಡೆದಂತಹ 14 ಲೋಕಸಭಾ ಕ್ಷೇತ್ರಗಳ ಪೈಕಿ BJPಗೆ ಎಷ್ಟು ಸ್ಥಾನಗಳು ಬರ್ಬೋದು?
ಈಗ ಹಳೆ ಮೈಸೂರು ಭಾಗದಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ 14 ಸ್ಥಾನನೂ ಗೆಲ್ತೀರಿ ಅಂತ. ಆದರೆ 12 ಸ್ಥಾನ ಅಂತೂ ನಾವು ಗೆದ್ದೇ ಗೆಲ್ತೀರಿ. ಉತ್ತರ ಕರ್ನಾಟಕದ ಭಾಗದಲ್ಲಿ ನಾವೆಲ್ಲ ಸ್ಥಾನಕ್ಕೂ BJPನೇ ನಿಂತಿದೆ. ಇಲ್ಲಿ JDS ಜೊತೆ ಹೊಂದಾಣಿಕೆ ಇದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲನೂ ಕೂಡ BJP ನಿಂತಿರೋದ್ರಿಂದ ಅಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಗೆಲ್ಲುವಂಥ ಒಂದು ವಾತಾವರಣ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ.
ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ BJP ಪಕ್ಷ ಅಷ್ಟೊಂದು ಬಲಿಷ್ಠವಾಗಿರ್ಕಿಲ್ಲ. ಆ ಕಾರಣಕ್ಕಾಗಿ ಪಕ್ಷದ ಹೈಕಮಾಂಡು JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಮಗೆ ಪಾಸಿಟಿವ್ ಆಗಿ ವರ್ಕೌಟ್ ಆಗಿದೆ?
ಇಲ್ಲ, JDS ದೇವೇಗೌಡರು ಅವ್ರದ್ದೇ ಆದಂಥ ವರ್ಚಸ್ಸಿದೆ ದೇವೇಗೌಡರದು. ಆದ್ದರಿಂದ ಆ ವರ್ಚಸ್ಸು BJPಗೆ ಜೋಡಣೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ನಮಗೆ ಹೆಚ್ಚು. ಈಗ ಬೆಂಗಳೂರು ಗ್ರಾಮಾಂತರ ನಾವು ಕಳೆದ ಬಾರಿ ಸ್ಪರ್ಧೆ ಮಾಡಿದಾಗ ಸಾಂಕೇತಿಕ ಅಂದಿದ್ರು. ಈ ಸರಿ ಒಳ್ಳೆ ಟಫ್ ಫೈಟ್ ಇದೆ ಮತ್ತು BJP ಗೆಲ್ಲುವಂಥ ಸ್ಥಿತಿ ಇದೆ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಅಂದರೆ JDS ಜೊತೆ ಹೊಂದಾಣಿಕೆ ಮಾಡಿಕೊಂಡಿರೋದು ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತ ಅನಿಸುತ್ತೆ ನಮಗೆ.